ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕಾಗಿ ಒಂದು ಹಾಡು ನಿಮಗೋಸ್ಕರ. ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಕಳೆದ ಬದುಕ ನೆನಪಿನಲ್ಲಿ, ಕಳೆದ ಬದುಕ ನೆನಪಿನಲ್ಲಿ ತೋರಿತು ಹೊಸ ಹಾದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ. ಸ್ವಲ್ಪ ಸಿಹಿ ಸ್ವಲ್ಪ ಕಹಿ, ಸ್ವಲ್ಪ ಸಿಹಿ ಸ್ವಲ್ಪ ಕಹಿ, ಸ್ವಲ್ಪ ಸಿಹಿ ಸ್ವಲ್ಪ ಕಹಿ ಬಾಳಿನ ಈ ತಿನಿಸು, ಸವಿಯಬೇಕು ಸಹಿಸಬೇಕು ಉತ್ಸಾಹದಿ ಮನಸ್ಸು. ಸ್ವಲ್ಪ ಸಿಹಿ ಸ್ವಲ್ಪ ಕಹಿ ಬಾಳಿನ ಈ ತಿನಿಸು, ಸವಿಯಬೇಕು ಸಹಿಸಬೇಕು ಉತ್ಸಾಹದಿ ಮನಸ್ಸು. ತೀರದೆಂದು ಆಸೆ ಮನಸ್ಸಿನ ದುರಾಸೆ, ತೀರದೆಂದು ಆಸೆ ಮನಸ್ಸಿನ ದುರಾಸೆ, ಹಾಕಬೇಕು ಕಡಿವಾಣವ ಜೀವನವನ್ನು ಸುಖಿಸೆ, ಹಾಕಬೇಕು ಕಡಿವಾಣವ ಜೀವನವನ್ನು ಸುಖಿಸೆ. ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ. ಕಳೆದ ಬದುಕ ನೆನಪಿನಲ್ಲಿ, ಕಳೆದ ಬದುಕ ನೆನಪಿನಲ್ಲಿ ತೋರಿತು ಹೊಸ ಹಾದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ. ನವಯುಗದ ನವಯುವಕರೆ ದೇಶದ ನವಕಿರಣ, ನವಯುಗದ ನವಯುವಕರೆ ದೇಶದ ನವಕಿರಣ, ಚೈತನ್ಯದ ಭವಿತವ್ಯಕ್ಕೆ ನೀವೇ ಸಾಧನ, ಚೈತನ್ಯದ ಭವಿತವ್ಯಕ್ಕೆ ನೀವೇ ಸಾಧನ. ನವಯುಗದ ನವಯುವಕರೆ ದೇಶದ ನವಕಿರಣ, ಚೈತನ್ಯದ ಭವಿತವ್ಯಕ್ಕೆ ನೀವೇ ಸಾಧನ. ತೊರೆಯೋಣ ಬನ್ನಿ ದ್ವೇಷ ಮತ್ಸರಗಳನ್ನೆಲ್ಲ, ತೊರೆಯೋಣ ಬನ್ನಿ ದ್ವೇಷ ಮತ್ಸರಗಳನ್ನೆಲ್ಲ, ನಗು ನಗು ತಲಿ ಹಂಚೋಣ ನಾವು ಬೇವು ಬೆಲ್ಲ, ನಗು ನಗು ತಲಿ ಹಂಚೋಣ ನಾವು ಬೇವು ಬೆಲ್ಲ, ನಾವು ಬೇವು ಬೆಲ್ಲ, ನಾವು ಬೇವು ಬೆಲ್ಲ. ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ. ಕಳೆದ ಬದುಕ ನೆನಪಿನಲ್ಲಿ, ಕಳೆದ ಬದುಕ ನೆನಪಿನಲ್ಲಿ ತೋರಿತು ಹೊಸ ಹಾದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ, ಬಂದಿತೋ ಯುಗಾದಿ ಹೊಸ ವರ್ಷಕ್ಕೆ ನಾಂದಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.